ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಮ್ಯಾಕ್ಸಿ ಪಿಕಪ್, ಮ್ಯಾಕ್ಸ್ ಪಿಕಪ್ ಇದು, ಮ್ಯಾಕ್ಸಿ ಟ್ರಕ್ಕ?
ಹಾಂ, Max pickup.
Pickup maxi truck ಇದು?
Max Max three hundred City King.
ಹ್ಞೂ, ಸಿಟಿ ಪಿಕಪ್. ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಇಪ್ಪತ್ತೆರಡು, ಸಿಂಗಲ್ ಓನರು. ಇನ್ಸೂರೆನ್ಸ್ ಅದು ಫ್ರೆಶ್ ಹಾಕಬೇಕು.
ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀರಾ ಇದು?
ಅದನ್ನು ಹಾಕಿಸ್ಕೊಡೋದು ಹಾಕಿಸ್ಕೊಡೋದು ಹೇಳ್ಬಿಡಿ.
ಹ್ಞೂ ಹ್ಞೂ ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಅದು ಎಲ್ಲ ರನ್ನಿಂಗ್, ಎಫ್ ಸಿ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದೇ ಹಾಕ್ಕೊಡ್ಬೇಕು.
ಲೋನ್ ಲೋನ್ ಐತೆ ಗಾಡಿ ಮೇಲೆ?
ಏನಿಲ್ಲ, ಎಲ್ಲ ಕ್ಲಿಯರ್ ಇದೆ. ಲೋನಿಗೆ ಆಪ್ಷನ್ ಕೊಡ್ತೀನಿ, ಲೋನ್ ಹಾಕ್ಸ್ಕೊಳ್ಳು. ಯಾವ ಕರ್ನಾಟಕದಾಗ ಯಾವ ಮೂಲೆಗಾರಾಗಲಿ ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಕೊಡ್ತಿದ್ದೀರಾ? ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಲೋನ್ ಆದಮೇಲೆ ಡೆಲಿವರಿ. ದಾವಣಗೆರೆ.
ದಾವಣಗೆರೆ, ಅಲ್ಲೇ ಲೋಕಲೇನಾ?
ಲೋಕಲ್.
ಹ್ಞೂ ಹ್ಞೂ ಮ್ಯಾಕ್ಸ್ ಸಿಟಿ ಪಿಕಪ್ ಇದೆಷ್ಟು ರನ್ನಿಂಗ್ ಆಗಿದೆ ಅಂದರೆ ಗಾಡಿ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಇದೆಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಬಂದು ನಿಮಗೊಂದು ಹದಿನೈದು ಹದಿನಾರು ಬರುತ್ತೆ.
ಹ್ಞೂ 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 ಲೋನ್ ಆಪ್ಷನ್ ಕೊಡ್ತಿದ್ದೀರಿ ರೇಟ್ಗೆ?
ಹೌದು.
ಲೋನ್ ಆಪ್ಷನ್ ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಅದಕ್ಕೆ ಒಂದು ಏಳು ಲಕ್ಷ ಲೋನ್ ಆಗುತ್ತೆ ಆಜು ಬಾಜು.
ಏಳು ಲಕ್ಷ ಲೋನೇ ಆಗ್ತದಾ?
ಆಗ್ತದೆ.
ಹ್ಞೂ, ಇನ್ನು ಡೌನ್ ಪೇಮೆಂಟ್ ಎಷ್ಟು ಕೊಡ್ಬೇಕಿದು?
ಅವರು ಅದೇ ನಾನು ಲೋನ್ದು ಅವರೇ ಬರೋದು. ಲೋನ್ ಬೇಕಾರೆ ಮಾಡ್ಕೊಳಕ್ಕೆ ಟೈಮ್ ಅವಕಾಶ ಕೊಡ್ತೀನಿ. ಟೈಮ್ ಮಾಡ್ಕೊಂಡು ಲೋನ್ ಮಾಡ್ಕೊಂಡು ಪೇಮೆಂಟ್ ಕೊಟ್ಟು ಗಾಡಿ ಒಯ್ಯಲಿ.
ಹೌದಾ?
ಯಾವ ಊರಾಗಾರ ಆಗಲಿ, ಯಾವ ಊರ ಮೂಲೆ ಯಾವ ಮೂಲೆಯಾರ ಆಗಲಿ, ಕರ್ನಾಟಕದಾಗ ಯಾವ್ದ್ರಾಗಾರ.
ನೀವು ಎಷ್ಟು ಹೇಳ್ತಿರೋದು ಗಾಡಿಗೆ?
ಇದು ಎಂಟು ಮೂವತ್ತು ಹೇಳಕತ್ತೀನಿ, ಒಂದು ಎಂಟರ ಆಜು ಬಾಜು ಕೊಡ್ತೀನಿ.
ಎಂಟು ರಾಜ ಕೊಡ್ತೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತೇನೆ, ಎದ್ರಿಗೆ ಬರ್ಬೇಕು ಅವ್ರು.
ಓಕೆ ಓಕೆ ಹಾಂ ಹಾಂ
ಮುಂದೆ ಬಂದರೆ ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ. ಕ್ಯಾಶ್ ಅಂದರೆ ಇನ್ನೂ ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ.
ಸರಿ,
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡೋಣ ಕೊಡೋಣ.
Thank you.